ರಾಗಿ ಅಂಬ್ಲಿ ಏನು ಹಾಕಿದ್ದೀನಿ ಅಂತ ಹೇಳ್ತೀನಿ. ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ನನ್ನ ಮಗಳು ನನ್ನ ಅತ್ತಿಗೆ ಎಲ್ಲ ಬೈತಾ ಇದ್ದಾರೆ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ಮನೆ ಹತ್ರ ಯಾರೋ ವಯಸ್ಸಾದವರು ಸ್ವಲ್ಪ ಹೋಗ್ಬಿಟ್ಟಿದ್ರು. ರಾತ್ರಿ ಎಲ್ಲ ಭಜನೆ, ಆ ಭಜನೆ ಕೇಳಿ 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 ತಲೆನೋವು, ನಿದ್ದೆನೇ ಇಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ಲೇಟಾಗೆದ್ದೆ, ವಾಕಿಂಗ್ ಇಲ್ಲ ಇವತ್ತು. ನಂದೇನಿದೆ ವೆಯ್ಟ್ ಲಾಸ್ ಪೌಡರು ತೊಗೊಂಬಿಟ್ಟು ಮನೆಯಲ್ಲೇ ಅದು ಸುತ್ತೋದಿದೆಯಲ್ಲ ಅದರಲ್ಲೇ ಎಕ್ಸಸೈಸ್ ಎಲ್ಲ ಮಾಡೋಣ ಅಂದ್ಕೊಂಡು, ಯಾಕೋ ತಲೆನೋವು ಅಂದರೆ ತಲೆನೋವು ಆಗ್ತಿದೆ. ಬನ್ನಿ ವೆಯ್ಟ್ ಲಾಸ್ ಪೌಡ್ರು ತೊಗೊಂಡು ಅದನ್ನೇ ಮಾಡಿಕೊಂಡು ಇವತ್ತು ಬರೀ, ಇವತ್ತು ಹೇಳಿದ್ನಲ್ಲ, ಬರೀ ತರಕಾರಿ ಹಣ್ಣು, ಬೇರೆ ಏನೂ ತೊಗೊಳೋದು ಬೇಡ, ತಿನ್ನೋದು ಬೇಡ. ಅದು ಹೇಗೆ ಏನಂತ ನಾನು ಒಂದೊಂದೇ ಹೇಳ್ತೀನಿ. ಸ್ವಲ್ಪ ವೀಡಿಯೋನ ಆದಷ್ಟು ದೊಡ್ಡದು ಮಾಡಲ್ಲ, ಚಿಕ್ಕದಾಗಿ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಬಿಸಿನೀರು ಇಟ್ಟಿದ್ದೀನಿ ನಾನಿವಾಗ. ವೆಯ್ಟ್ ಲಾಸ್ ಪೌಡ್ರು ತೊಗೊಳ್ತೀನಿ. ಅದನ್ನು ಡೈಲಿ ತೋರಿಸಿದ್ದೀನಿ, ಅದನ್ನು ಸ್ಕಿಪ್ ಮಾಡ್ತೀನಿ, ಈಗ ತೋರಿಸಲ್ಲ. ಹಣ್ಣು ಏನು ತಿಂತೀನಿ ಅಂತ ಹೇಳ್ತೀನಿ, ಏನು ವಾಕಿಂಗ್ ಮಾಡ್ತೀನಿ, ಏನು ಎಕ್ಸಸೈಸ್ ಮಾಡ್ತೀನಿ ಮನೇಲಿ ಅಂತ ಅದನ್ನು ತೋರಿಸ್ತೀನಿ. ಹಣ್ಣು, ತರಕಾರಿ ಮತ್ತು ಬಾರ್ಲಿ ಗಂಜಿ, ನೀರು. ಅದಕ್ಕೆ ಬಾರ್ಲಿ ಗಂಜಿ ನಾನು ಜಾಸ್ತಿ ಮಾಡಿಟ್ಕೊಳ್ತಾ ಇದ್ದೀನಿ ಆವಾಗವಾಗ ಕುಡಿಯೋದಕ್ಕೆ ಅಂತೇಳಿ. ಇವತ್ತು ವಾಕಿಂಗ್ ಹೋಗೋಕ್ಕಾಗದೇ ಇರೋ ದಿವಸ ಈ ಥರ ನೀವೇನಾದರೂ ಒಂದು ಕಿಟಕಿ ಗೋಡೆ ಏನಾದರೂ ಹಿಂಗೆ ಸಪೋರ್ಟ್ಗೆ ಇಟ್ಕೊಳ್ಳಿ, ಇಲ್ಲಾಂದರೆ ನೋಡಿ ಹೀಗೆ ಮಾಡೋಕ್ಕಾಗಲ್ಲ. ಸಪೋರ್ಟ್ಗೆ ಇಟ್ಕೊಂಡು ಈ ಥರ ಮಾಡಿ. ಈ ಥರ ಮತ್ತು ಎಷ್ಟು ಒಂದು 20 ನಿಮಿಷ ಮಾಡಿ, ಹೊರಗಡೆ ಹೋಗೋಕ್ಕಾಗಲ್ಲ ಅಂದಾಗ 20 ನಿಮಿಷ ಮಾಡಿ. ಮತ್ತು ಮಾಮೂಲಿ ನಮ್ಗೆ ಏನೇನು ಎಕ್ಸಸೈಸ್ ಬರುತ್ತೋ ಅದು ನೋಡಿ ಈ ಥರ. ಮತ್ತು ಫುಲ್ಲು ಎಷ್ಟು ನಿಮಗೆ ಹಿಂದೆ ಬಗ್ಗಕ್ಕಾಗುತ್ತೆ ಅಷ್ಟು ಬಗ್ಗಿ ಕಾಲನ್ನ ಮಡಚಬೇಡಿ, ಕಾಲನ್ನ ಹಿಂಗೆ ಸ್ಟ್ರೈಟ್ ಇರಬೇಕು. ಈ ಥರ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡಿ. ನಾನು ಜೊತೆಲಿ ಸುಮ್ಮನೆ ಕೈಯಲ್ಲೇ ಸ್ಕಿಪ್ಪಿಂಗು ನಮ್ಮ ಮನೇಲಿ ಆಗಲ್ಲ, ಫ್ಯಾನ್ಗೆಲ್ಲ ತಾಗುತ್ತೆ, ಸ್ಕಿಪ್ಪಿಂಗ್ ಆಗಲ್ಲ. ನಾನು ಸುಮ್ಮನೆ ಇದೇ ಥರ ಸ್ಕಿಪ್ಪಿಂಗ್ ಆಡ್ತೀನಿ, ಕೈಯಲ್ಲಿ ಸ್ಕಿಪ್ಪಿಂಗ್ ಇದೆ ಅಂತ ತಿಳ್ಕೊಂಡು ಹಿಂಗೆ.
ಒಂದು 15 ಆಗುತ್ತೆ ನನ್ನ ಕೈಲಿ ಅಷ್ಟೇ. ಅದಾದಮೇಲೆ ಸ್ವಲ್ಪ ಸುಧಾರಿಸ್ಕೊಳ್ತೀನಿ, ತಿರ್ಗಾ 15 ಮಾಡ್ತೀನಿ, ಆ ಥರ ಮಾಡ್ಕೊಳ್ತೀನಿ. ನನಗೆ ವಾಕಿಂಗ್ ಹೋಗೋಕ್ಕಾಗಲ್ಲ ಅಂದಾಗ ಮನೇಲೇ ಈ ಥರ ಎಲ್ಲ ಎಕ್ಸಸೈಸ್ ಮಾಡ್ಕೊಳ್ತೀನಿ. ನೋಡಿ, ಕಡಲೆ ಹಿಟ್ಟಿಂದು ಪ್ಯಾಕ್ ಮಾಡ್ತಾಯಿದ್ದೀವಿ ಇವತ್ತು. ತುಂಬ ಅಂದರೆ ತುಂಬ ಅಷ್ಟು ಪ್ಯಾಕ್ ಆಯಿತು, ಫುಲ್ಲು ಪ್ಯಾಕ್ ಮಾಡಿದ್ವು. ಇನ್ನಿದೆಲ್ಲ ತುಂಬ ಧೂಳಾಗಿರುತ್ತೆ ನೋಡಿ, ಎಷ್ಟು ಧೂಳು. ಫೋನ್ ಮೇಲೆ ನೋಡಿ ಹೇಗೆ ಧೂಳು ಕಾಣಿಸ್ತಾ ಇರುತ್ತೆ, ತುಂಬ ಧೂಳಾಗಿರುತ್ತೆ. ಇವಾಗ ಬೆಡ್ಶೀಟ್ ಎಲ್ಲ ದಿನ ದಿನ ಬೆಡ್ಶೀಟ್ ಚೇಂಜ್ ಮಾಡಬೇಕು ನಾನು. ಅದು ಹಿಂಗೆ ತಿರುಗ್ಸಮ್ಮ ಹೆಸರು ತೋರ್ಸೋಣ. ಇವತ್ತು ಇನ್ನೊಬ್ಳು ಊರಿಗೆ ಹೋಗಿದ್ದಾಳೆ, ಅವಳು ಬಂದಿಲ್ಲ. ಇಬ್ಬರು ಬರ್ತಾರೆ ಕೆಲಸಕ್ಕೆ, ಅವ್ರು ಬಂದಿಲ್ಲ, ಅವರು ಊರಿಗೆ ಹೋಗಿದ್ದಾರೆ. ಹಬ್ಬ ಯುಗಾದಿ ಹಬ್ಬ ಆದಮೇಲೆ 4 ದಿವಸ ರಜಾ ಅಂದ್ಲು, ಇವಳು ಒಬ್ಳಿದ್ದಾಳೆ. ಇಷ್ಟು ಪ್ಯಾಕ್ ಆಯಿತು. ಇನ್ನು ಇದಿಷ್ಟೆಲ್ಲ ಸಾಮಾನು ತರಿಸಿದ್ದೀವಿ. ಇವಾಗ ಮಾಡ್ತಿರೋದು ನಾವು ಕಡಲೆ ಹಿಟ್ಟು ಪ್ಯಾಕು. ಇದನ್ನು ಇವಾಗ ವೆಯ್ಟ್ ಲಾಸ್ದು ಪೌಡರ್ದು ಎಲ್ಲ ತರಿಸಿರೋದು ಸಾಮಾನುಗಳು ನೋಡಿ ಈ ಥರ. ಇದನ್ನು ಇವಾಗ ರೆಡಿ ಮಾಡಬೇಕು. ವೆಯ್ಟ್ ಲಾಸ್ ಪೌಡರ್ದಿದು ಜೀರಿಗೆ ಎಲ್ಲ ಅದೆಲ್ಲ ಫುಲ್ಲು ರೆಡಿ ಮಾಡಬೇಕು. ದಿನ ಇದೇ ಕೆಲಸ ನಮಗೆ. ನೋಡಿ, ಬೆಳಗ್ಗೆ ತಿಂಡಿಗೆ ಅರ್ಧ ಸೌತೆಕಾಯಿ ತೊಗೊಂಡಿದ್ದೀನಿ, ಒಂದು ಆಪಲ್ ಟೊಮೊಟೊ. ನೋಡಿ ಈ ಥರ ಇರುತ್ತಲ್ಲ ಆಪಲ್ ಟೊಮೊಟೊ, ನಾಟಿ ಟೊಮೊಟೊ ಅಲ್ಲ, ಆಪಲ್ ಟೊಮೊಟೊ ತೊಗೊಂಡಿದ್ದೀನಿ. ಆಮೇಲೆ ಬಾರ್ಲಿ ಗಂಜಿ ಮಾಡಿಟ್ಕೊಂಬಿಟ್ಟಿದ್ದೀನಿ ನೋಡಿ, ಇಷ್ಟು ಬಾರ್ಲಿ ಗಂಜಿ ಮಾಡಿಟ್ಕೊಂಡಿದ್ದೀನಿ ಆವಾಗವಾಗ ಕುಡಿಯೋದಕ್ಕೆ. ಆಮೇಲೆ ಇದು ಮಧ್ಯಾಹ್ನಕ್ಕೆ ಇವಾಗಲೇ ಹೇಳ್ತೀನಿ. ಸ್ವಲ್ಪ ದ್ರಾಕ್ಷಿ, ಬಾಳೆಹಣ್ಣು ತೊಗೊಳ್ಬೇಡಿ, ಸಪೋಟ ತೊಗೊಳ್ಬೇಡಿ, ಆಮೇಲೆ ಆಪಲ್ ಬೇಡ. ಇದಿಷ್ಟು ದ್ರಾಕ್ಷಿ ತೊಗೊಂಡಿದ್ದೀನಿ. ಆಮೇಲೆ ಕಲ್ಲಂಗಡಿ ಹಣ್ಣನ್ನು ಹೆಚ್ಚಿ ನಾನು ಇಟ್ಕೊಂಬಿಟ್ಟಿರ್ತೀನಿ ನೋಡಿ, ಕಲ್ಲಂಗಡಿ ಹಣ್ಣು ಹೆಚ್ಚಿಟ್ಕೊಂಡಿರ್ತೀನಿ ಈ ಥರ. ಒಂದು ಕಲ್ಲಂಗಡಿ ಹಣ್ಣು ತಂದು ಮಧ್ಯಾಹ್ನಕ್ಕೆ ಹಣ್ಣು, ಬೆಳಗ್ಗೆ ತರಕಾರಿ. ಇವಾಗ ನಾನು ಸ್ವಲ್ಪ ಮಾರ್ಕೆಟ್ಗೆ ಹೋಗಬೇಕು ನೋಡಿ, ಪ್ಯಾಕಿಂಗ್ ಎಲ್ಲ ಶುರು ಆಗ್ತಾ ಇದೆ. ಮಾರ್ಕೆಟ್ಗೆ ಹೋಗಬೇಕು ನಾನು. ಅದಕ್ಕೆ ಏನು ಮಾಡ್ತಾಯಿದ್ದೀನಿ ಇವತ್ತು ಹೇಳ್ತೀನಿ, ಎಷ್ಟೊತ್ತಿಗೆ ಏನು ತಿನ್ನಬೇಕು ಅಂತ ಹೇಳ್ತೀನಿ. ಸ್ವಲ್ಪ ಕವರ್ಸ್ಗಳು ತರಬೇಕು, ಬಾಟ್ಲುಗಳು ತರಬೇಕು. ಅದಕ್ಕೆ ನನಗೆ ಇವತ್ತು ಅದು ರಂಜಾನ್ ಆದಮೇಲೆ ಅಂಗಡಿಗಳೆಲ್ಲ ತುಂಬ ಕ್ಲೋಸ್ ಆಗೋಗಿದೆ. ನಾನು ಆರ್ಡ್ರ್ ಕೊಡ್ತೀನಲ್ಲ, ಅವರೇ ಕಳಿಸ್ತಾರೆ ನನಗೆ. ಅವ್ರ ಅಂಗಡಿಯೆಲ್ಲ ಕ್ಲೋಸ್ ಆಗೋಗಿದೆ ಮ್ಯಾಮ್, ಏನು 2 ದಿವಸ ಅಂಗಡಿ ಇಲ್ಲ ಅಂತ ಹೇಳಿದ್ರು. ನಾನೇ ಹೋಗ್ಬೇಕು ಇವಾಗ ಮಾರ್ಕೆಟ್ಗೆ. ಅದಕ್ಕೋಸ್ಕರ ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ಮಾರ್ಕೆಟ್ಗೆ ಹೋಗೋಣ ಅಂತ ಹೇಳಿ ನೋಡಿ ಬೆವರ್ತಾರೆ.
ಇದಾಯಿತು. ಅದಕ್ಕೆ ಇವಾಗ ಬೆಳಗ್ಗೆ ಹಣ್ಣು ತರಕಾರಿ, ಮಧ್ಯಾಹ್ನ ಮಧ್ಯ ನೀವು ನೀರು ಅದೆಲ್ಲ ಕುಡೀರಿ. ಮಧ್ಯಾಹ್ನ 1ರಿಂದ 1:30 2 ಗಂಟೆ ಒಳಗಡೆ ಸ್ವಲ್ಪ ಹಣ್ಣು ತಿನ್ನಿ. ಮತ್ತೆ ಬಂದು ನಾನು ಏನು ಎತ್ತ ಅಂತ ಹೇಳ್ತೀನಿ. ಮಧ್ಯಾಹ್ನದ ವೀಡಿಯೋ ತೋರ್ಸೋಕ್ಕಾಗಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಮಧ್ಯಾಹ್ನ ಹಣ್ಣು ತಿನ್ನಿ. ನಾನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಬಂದಮೇಲೆ ನಾನು ಹಣ್ಣು ತಿಂತೀನಿ. ಇಷ್ಟು ನಮ್ದು ಇವತ್ತು. ಬರೀ ಏನು ಬೇಯಿಸೋದಿಲ್ಲ ಇವತ್ತು, ಹಾಗೆ ತಿನ್ನೋದು. ನಿಮ್ಗೆ ಆಗಲ್ಲ ಅಂತ ಹೇಳಿದ್ರೆ ನಾನು ಹೇಳಿದ್ನಲ್ಲ, ಮೊಳಕೆ ಕಟ್ಟಿದ ಕಾಳುಗಳ್ನ ಬೇಯಿಸ್ಕೊಂಡು ತಿನ್ಬೋದು. ಇವತ್ತು ಬೇಯಿಸೋದು ಏನು ಬೇಡ, ಬರೀ ಹಣ್ಣು ತರಕಾರಿ ಅಂತ ಅಂದ್ಕೊಂಡೆ. ಕವರ್ಗಳು ಬೇಕಿತ್ತು, ಬಾಟ್ಲುಗಳು ಬೇಕಿತ್ತು. ಹಬ್ಬ ಅಲ್ವಾ, ಹಬ್ಬ ಆಗಿ ಸ್ವಲ್ಪ ಜನ ಅಂಗಡಿಗಳು ತೆಗ್ದಿಲ್ಲ. ನಾನು ಆರ್ಡ್ರ್ ಕೊಡೋ ಅಂಗಡಿಯವರು ಇಲ್ಲ ಮೇಡಮ್ 2 ದಿವಸ ರಜಾ ಅಂದರು. ನನಗೆ ತುಂಬ ಆರ್ಡ್ರು, ನನಗೆ ತೊಗೊಳ್ಳೇಬೇಕು ಬಾಟ್ಲು ಕವರು. ಅದಕ್ಕೆ ನಾನೇ ಮಾರ್ಕೆಟ್ಗೆ ಹೋದೆ, ಸುಸ್ತಾಯಿತು. ಇನ್ನು ಬೆಳಗ್ಗೆ ತರಕಾರಿ ತಿಂದಿದ್ದೆ, ಮಧ್ಯಾಹ್ನ ಹಣ್ಣಾಯಿತು. ತೋರಿಸ್ತೀನಿ. ಬಾರ್ಲಿ ಗಂಜಿ ಲೋಟದ ಬಾಟ್ಲಲ್ಲಿ ಹಾಕ್ಕೊಂಡೋಗಿದ್ದೆ, ಅದಷ್ಟು ಖಾಲಿ ಮಾಡಿದೆ, ಅಷ್ಟು ಮಾಡಿಟ್ಟಿದ್ದೆ ನಾನು, ಅದನ್ನು ಖಾಲಿ ಮಾಡಿದೆ. ಈಗ ಆಗ್ತಾಯಿಲ್ಲ, ಒಂಥರ ಆಗ್ತಿದೆ. ಅದಕ್ಕೋಸ್ಕರ ಕೆಲಸ ಬೇರೆ ತುಂಬ ಆಗುತ್ತಲ್ಲ, ಪ್ಯಾಕ್ ಮಾಡೋದು ಅದು ಇದು ಅಂಥೇಳಿ. ಅದಕ್ಕೋಸ್ಕರ ನಾನು ರಾಗಿ ಅಂಬ್ಲಿ ಮಾಡಿದ್ದೆ, ಅದನ್ನೆಲ್ಲರೂ ಕೇಳ್ತಿದ್ರು. ತುಂಬ ಆರ್ಡ್ರು ಬಂತು ನಿನ್ನೆ. ಇದಕ್ಕೇ ನನಗೆ ಒಂದು 8 kg order ಬಂತು ನಿನ್ನೆ. ಬಿಸಿ ಇವತ್ತು ಕಳಿಸ್ದೆ ನೋಡಿ. ಇದು ಪ್ಯಾಕ್ ಮಾಡಿರೋದು ನನಗಂತ ಅದರದ್ದೇ ತೋರಿಸ್ತಾ ಇದ್ದೀನಿ, ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ. ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ, ಇಷ್ಟೇ ಹಾಕ್ಕೊಳ್ಳೋದು. 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು ಒಂದು ಲೋಟಕ್ಕೆ. ನಿಮಗೆ ಬೇಕು ಅಂತ ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ನಿಮಗೆ ಬೇಕು ಅಂದರೆ ಮಾಡ್ಕೊಳ್ಳಿ. ಇದು ಗಟ್ಟಿ ಬರುತ್ತೆ. ಈ ಥರ ಕವರ್ ಇವಾಗ ಪ್ಯಾಕ್ ಮಾಡ್ತಿರೋದು. ಹಾಗಾಗಿ ಇದು ಕವರೆಲ್ಲ ಇರಲಿಲ್ಲ, ಅಂಗಡಿಯೆಲ್ಲ ಫುಲ್ ರಜಾ ಇತ್ತು, ಅದಕ್ಕೋಸ್ಕರ ತರಕ್ಕಂತ ಹೋಗಿದ್ದೆ. ಹಾಕ್ಕೊಂಡಿದ್ದೀನಿ, ನೀರು ಹಾಕ್ತೀನಿ. ನಾನು ಇದಕ್ಕೆ ಏನೇನು ಹಾಕಿದ್ದೀನಿ ಅಂತ ನಾನು ವೀಡಿಯೋದಲ್ಲಿ ಹೇಳ್ತೀನಿ, ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ಸ್ವಲ್ಪ ನೀರಾಗೆ ಕುಡಿಯೋದು. ಫಸ್ಟು ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ, ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಬೇಕು. ಯಾರ್ಯಾರು ಆರ್ಡ್ರ್ ಕೊಟ್ಟಿದ್ದೀರಾ ಅವರೆಲ್ಲ ನೋಡ್ಕೊಳ್ಳಿ ಹೇಗೆ ಮಾಡೋದು ಅಂತ ಹೇಳಿ. ನಾನು ಏನೇನು ಹಾಕಿದ್ದೀನಿ ಅಂತ ಇದು ಕುದಿಬೇಕಾದ್ರೆ ನಾನು ಹೇಳ್ತೀನಿ. ಮತ್ತು ವೀಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋ ನೋಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ವೀಡಿಯೋನ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ನೀವೆಲ್ಲ ಸಪೋರ್ಟ್ಗೆ ನಾನು ಇನ್ನೂ ಮಾಡಬೇಕು ಮಾಡಬೇಕು ಅಂತ ಅನಿಸುತ್ತೆ. ನನ್ನ ಮಗಳು, ನನ್ನ ಅತ್ತಿಗೆ ಎಲ್ಲ ಬೈತಾ ಇದ್ದಾರೆ, ಬೇಡ ನೀವು ಸರಿ ಇದ್ದೀರಾ ಬೇಬಿ, ಬೇಡ ಮಾಡೋದು ಅಂತಿದ್ದಾರೆ. ನಾನು ಸ್ವಲ್ಪ ಅಷ್ಟು ಹೈಟ್ ಇಲ್ಲ, ಸ್ವಲ್ಪ ಕುಳ್ಳಕ್ಕಿದ್ದೀನಿ, ಅದಕ್ಕೇ ಹೈಟಿಗೆ ತಕ್ಕನಾಗಿದ್ದೀರಾ ಬೇಡ ಅಂತಿದ್ದಾರೆ. ನಾನು ಇಲ್ಲ, ಒಂದು ಸ್ವಲ್ಪ ನಿಮ್ಮ ಜೊತೇಲಿ ನಿಮ್ಮಿಂದ ನನಗೂ ಹುಮ್ಮಸ್ಸು, ನನ್ನಿಂದ ನಿಮಗೂ ಹುಮ್ಮಸ್ಸು ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ನೀವು ಏನಾದರೂ ತಿನ್ನೋದಾದರೆ ಹಣ್ಣು, ತರಕಾರಿ, ಮೊಳಕೆ ಕಾಳು ತೆಗೆದೆ ನೋಡಿ ತೋರಿಸ್ತೀನಿ. ಇದು ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಸ್ವಲ್ಪ ತಳ ಹಿಡಿಯುತ್ತೆ. ಮೊಳಕೆ ಕಾಳು ತೆಗೆದೆ ಅದನ್ನು ಬೇಯಿಸೋಣ ಅಂತ ಹೇಳಿ ನೋಡಿ ಮೊಳಕೆ ಕಟ್ಟಿಟ್ಟಿದ್ನಲ್ಲ ಅದನ್ನು ತೆಗೆದೆ. ಆದರೆ ಏನಾಯಿತು, ನೆನ್ನೆ ರಾಗಿ ಅಂಬ್ಲಿ ತೊಗೊಂಡು ನೋಡಿ ಈ ಥರ ನಾನು ಇದೆರಡು ಮಿಕ್ಸ್ ಮಾಡಿದ್ದೀನಿ. ಇದನ್ನು ಯಾಕಾರೆ ಹಸಿ ತಿನ್ನೋಕ್ಕಾಗಲ್ಲಪ್ಪ, ಇದೆರಡು ಇದನ್ನು ಹಸಿ ತಿನ್ಬೋದು, ಅದಕ್ಕೋಸ್ಕರ ಇದೆರಡು ಬೇರೆ ಬೇರೆ ಇಡ್ತೀನಿ ನಾನು. ಆಮೇಲೆ ರಾಗಿ ಅಂಬ್ಲಿ ತೊಗೊಂಡವ್ರಿಗೆ ವೀಡಿಯೋ ಮಾಡಿ ತೋರಿಸ್ಬೇಕಲ್ವ, ಅದಕ್ಕೋಸ್ಕರ ನಾನು ರಾಗಿ ಅಂಬ್ಲಿನೇ ಒಂದು ಲೋಟ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡಿದೆ. ಇದಕ್ಕೆ ಇವಾಗ ಹೇಳ್ತೀನಿ ಏನೇನು ಹಾಕಿದ್ದೀನಿ ಅಂತ ಹೇಳಿ. ನಾನು ಇದಕ್ಕೆ ರಾಗಿ ಹಾಕಿದ್ದೀನಿ, ಗೋಧಿ ಹಾಕಿದ್ದೀನಿ, ಬಿಳಿ ಜೋಳ ಬರುತ್ತಲ್ಲ ಅದು ಹಾಕಿದ್ದೀನಿ, ಮೆಂತ್ಯ ಹಾಕಿದ್ದೀನಿ, ಉದ್ದಿನಬೇಳೆ ಹಾಕಿದ್ದೀನಿ, ಆಮೇಲೆ ಸ್ವಲ್ಪ ಅಕ್ಕಿ ಹಾಕಿದ್ದೀನಿ, ಜಾಸ್ತಿ ಇಲ್ಲ ಅಕ್ಕಿ, ಸ್ವಲ್ಪ ಅಕ್ಕಿ ಹಾಕಿದ್ದೀನಿ. ಆಮೇಲೆ ಕಾಳು ಮೆಣಸು ಹಾಕಿದ್ದೀನಿ. ನಾನು ಕಾಳು ಮೆಣಸು ಬದಲು ಇಪ್ಲಿ ಹಾಕ್ತೀನಿ, ಇಪ್ಲಿ ತುಂಬ ಒಳ್ಳೆಯದು ಅಂಥೇಳಿ ಇಪ್ಲಿ ಹಾಕಿದ್ದೀನಿ, ಒಣ ಶುಂಠಿ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ, ಇಷ್ಟು ಹಾಕಿದ್ದೀನಿ. ಉಪ್ಪು ಹಾಕಿಲ್ಲ, ನೀವು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಬೋದು. ನಾನು ಯಾಕಂದರೆ ಉಪ್ಪಿಲ್ಲದೆ ನಾನು ಕುಡಿಯೋದು, ಉಪ್ಪು ಹಾಕಿಲ್ಲ. ಉಪ್ಪೊಂದು ಹಾಕ್ಬಿಟ್ಟು ನೋಡಿ ಎಷ್ಟು ಗಟ್ಟಿ ಬರ್ತಾಯಿದೆ ನೋಡಿ. ಇದಿನ್ನು ಒಂದು ಕುದಿ ಬರಬೇಕು ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಮಜ್ಜಿಗೆ ಆದರೂ ಹಾಕ್ಕೊಂಡು ಕುಡಿಬೋದು, ಇಲ್ಲಾರ ಹಾಗೆ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ನಾವು ಜೀರಿಗೆ, ಹಿಪ್ಲಿ, ಆಮೇಲೆ ಶುಂಠಿ ಎಲ್ಲ ಹಾಕಿದ್ದೀನಿ. ಎಲ್ಲರೂ ಕೇಳ್ತಾಯಿದ್ರಿ ರಾಗಿ ಅಂಬ್ಲಿಗೆ ಏನು ಹಾಕಿದ್ದೀರಾ ಅಂತ ಹೇಳಿದ್ದೀನಿ. ಮಾಡ್ಕೊಳ್ಳಿ, ಮನೆಯಲ್ಲೇ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಇಲ್ಲ ನನಗೆ ಆಗಲ್ಲ ಅಂತ ಅಂದವರು ಆರ್ಡ್ರು ಕೊಡಿ. ಆದರೆ ಎಷ್ಟೆಷ್ಟು ಅಂತ ನಾನು ಅಂದಾಜು ಹೇಳೋಕ್ಕಾಗಲ್ಲ, ನಾನು ಯಾಕಂದರೆ ತುಂಬ ಮಾಡ್ತಾ ಇರ್ತೀನಲ್ವ, ಹಾಗಾಗಿ ಎಷ್ಟೆಷ್ಟು ಹಾಕಿದೆ ಅಂತ ಹೇಳೋಕ್ಕಾಗಲ್ಲ. ನೀವು ಅಂದಾಜು ಮೇಲೆ ಹಾಕ್ಕೊಂಡು ಮಾಡ್ಕೊಳ್ಳಿ. ನೋಡಿ ಇಷ್ಟು ಕುದಿ ಬಂದರೆ ಸಾಕು. ಇವಾಗ ಇದನ್ನು ಆಫ್ ಮಾಡ್ಕೊಳ್ತೀನಿ. ನೋಡಿ ಈ ಥರ ಗಟ್ಟಿಯಾಗಿರುತ್ತೆ. ನೀವು ಇದಕ್ಕೆ ಮಜ್ಜಿಗೆ ಆದರೂ ಹಾಕ್ಕೊಳ್ಳಿ, ಕಡ್ದಿರೋದು ತಣ್ಣಗಾದ್ಮೇಲೆ ಮಜ್ಜಿಗೆ ಹಾಕ್ಕೊಳ್ಳಿ. ಮಜ್ಜಿಗೆ ಆದರೂ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಹಾಗೆ ಆದರೂ ಕುಡೀರಿ. ನಾನೇನು ಕುಡಿದ್ರು ಇದೇ ಲೋಟದಲ್ಲಿ ಕುಡಿಯೋದು, ಹಾಗಾಗಿ ಅದರಲ್ಲೇ ಬಗ್ಗಿಸ್ಕೊಳ್ತಾ ಇದ್ದೀನಿ. ಇನ್ನು ಬಿಸಿ ಇದೆ. ರಾಗಿ ಅಂಬಲಿ ಬೇಸಿಗೆಗೆ ತುಂಬ ಒಳ್ಳೆಯದು, ನಮಗೆ ವೆಯ್ಟ್ ಲಾಸ್ ಆಗುತ್ತೆ, ಮತ್ತು ತಂಪು, ತುಂಬ ಅಂದರೆ ತುಂಬ ಎನರ್ಜಿ ಕೊಡುತ್ತೆ. ನನಗೆ ಅದಕ್ಕೆ ಇವತ್ತು ಅಂಗಡಿಗೆಲ್ಲ ಓಟ್ ಬಂದಲ್ಲ, ತುಂಬ ಸುಸ್ತಾಯಿತು ಅಂತಲೇ ಇದನ್ನು ಮಾಡಿಕೊಂಡೆ. ಇವತ್ತು ಬೇಯಿಸೋದು ಬೇಡ, ಏನೂ ಬೇಡ ಅಂದಿದ್ದೆ, ಆದರೂ ಇದು ಸಾರಿ ಸಾರಿ ಸಾರಿ.
ನೀವು ಬರೀ ಒಂಚೂರು ಉಪ್ಪು ಹಾಕ್ಕೊಳ್ಳಿ ಬೇಕು ಅಂದರೆ, ಇನ್ನೇನು ಹಾಕ್ಬೇಡಿ. ನಾನು ಅದಕ್ಕೆಲ್ಲ ಹಾಕಿದ್ದೀನಿ, ಹೇಳಿದ್ನಲ್ಲ, ಪ್ರತಿಯೊಂದು ಐಟಮ್ ಹಾಕಿದ್ದೀನಿ. ನೀವು ಬರೀ ಉಪ್ಪು ಹಾಕ್ಕೊಳ್ಳಿ, ಉಪ್ಪು ಬೇಡ ಅಂದರೂ ನಡೆಯುತ್ತೆ, ಹಾಗೆ ಕುಡಿಬೋದು. ಇವತ್ತಿನ ವಿಡಿಯೋ ಮುಗೀತು. ಇನ್ನು ನಾಳೆಗೆ ಚಪಾತಿ ಪಲ್ಯ ಏನೇನು ಅಂತ ಹೇಳ್ತೀನಿ. ಒಂದಿನ ಲಿಕ್ವಿಡ್ ಡಯೆಟ್ ಮಾಡೋದು, ಒಂದಿನ ಎಲ್ಲ ತಿಂದ್ವು, ಒಂದಿನ ಲಿಕ್ವಿಡ್ ಡಯೆಟ್ ಮಾಡೋದು, ಒಂದಿನ ಹಣ್ಣು ತರಕಾರಿ ಎಲ್ಲ ತಿಂದ್ವು. ಇನ್ನು ನಾಳೆ ಇನ್ನು ಏನು ಅಂತ ಅಂದರೆ ಚಪಾತಿ ಪಲ್ಯ, ಹಾಗಲಕಾಯಿ ತಂದಿದ್ದೀನಿ, ಹಾಗಲಕಾಯಿ ಇದೆ, ನುಗ್ಗೆ ಸೊಪ್ಪಿದೆ, ನುಗ್ಗೆ ಸೊಪ್ಪು, ಮೊಳಕೆ ಕಾಳಿದೆ, ಮೊಳಕೆ ಕಾಳು ಅದನ್ನೆಲ್ಲ ಬಳಸಬೇಕು ಅಲ್ವಾ, ಎಲೆಕೋಸಿದೆ. ಹಾಗಾಗಿ ನಾಳೆ ಎಲ್ಲ ಥರ ಮಾಡೋಣ. ಅನ್ನ ಒಂದು ಬಿಟ್ಟು, ಅನ್ನ ಬೇಕು ಅಂದರೆ ತೊಗೊಳ್ಳಿ, ಇಷ್ಟೇ ಇಷ್ಟು ತೊಗೊಳ್ಳಿ, ಪರವಾಗಿಲ್ಲ, ಆದಷ್ಟು ಕಡಿಮೆ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿ ಇವಾಗ ಆಯಿತು, 6:45. ಇನ್ನು ಮಲ್ಕೊಳ್ಬೇಕಾದ್ರೆ ಗ್ರೀನ್ ಟೀ ನಾನು ಹೇಳಿದ್ದೀನಿ ಮನೇಲೇ ಹೇಗೆ ಗ್ರೀನ್ ಟೀ ಮಾಡ್ಕೊಳ್ಳೋದು ಅಂತ. ಗ್ರೀನ್ ಟೀ ಮಾಡ್ಕೊಂಡು ಕುಡೀರಿ. ಮತ್ತು ವಾಕ್ ಮಾಡಿ, ಸ್ವಲ್ಪ ವಾಕ್ ಮಾಡಿ, ಮನೆ ಹತ್ರನೇ ವಾಕ್ ಮಾಡಿ, ವಾಕ್ ಮಾಡಿ ಆಮೇಲೆ ಮಲ್ಕೊಳ್ಳಿ. ಇನ್ನೇನು ತಿನ್ನೋದು ಕುಡಿಯೋದು ಏನೂ ಮಾಡಬಾರ್ದು. ಸರಿ, ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.